ಜ್ಯೋತಿರ್ಗಮಯ.
ಇಲ್ಲಿ ನೋಡಿ.
ತಮಸೋ ಮಾ ಮೃತ್ಯುಂಗಮಯ, ಅಮೃತೋ ಮಾ ಮೃತ್ಯುಂಗಮಯ. ಓಂ ಸ್ವಪ್ರಕಾಶ ಮಹಾದೇವೋ. ಸ್ವಪ್ರಕಾಶ ಮಹಾದೇವೋ ಸರ್ವೋಂತಸ್ತಿಮಿರಾಪಹ ಸಬಾಹ್ಯಭ್ಯಂತರಂ ಜ್ಯೋತಿರ್ಭುನಕ್ತು ಸ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತ.
ಬೆಳಕನ್ನ ಕೊಟ್ಟಿರ್ತಾರೆ, ಬದುಕನ್ನ ಕೊಟ್ಟಿರ್ತಾರೆ. ಅಂತಹ ಹಿರಿಯ ಜೀವಿಗಳನ್ನು ಕರೆಸಿ ವೇದಿಕೆಯಲ್ಲಿ ಸನ್ಮಾನ ಮಾಡಿದ್ರೆ ಅದು ಸಾರ್ಥಕ ಅನಿಸ್ಕೊಳ್ತದೆ. ಹ್ಯಾಗ್ ಮಾಡೋದ್ರಿ ಉಮಣ್ಣ, ಪರಮೇಶಣ್ಣ? ಸಿಗಬೇಕಾದ್ರೆ ಹಿರಿಯರ ಆರೈಕೆ, ಆಶೀರ್ವಾದ ಬೇಕೇ ಬೇಕಾಗ್ತದೆ. ಅದಕ್ಕಾಗಿ ವಿವಾಹ ಕಾರ್ಯಕ್ರಮದ ಪತ್ರಿಕೆಯಲ್ಲಿ ನಮೂದಾಗಿರ್ತದೆ. ಇಂತಹ ಗುರು ಹಿರಿಯರ ಸಮ್ಮುಖದಲ್ಲಿ ಇಂತಹ ವಧುವರರ ನಿಶ್ಚಯವಾಗಿರ್ತದೆ. ಇವರ ವಿವಾಹ ಕಾರ್ಯಕ್ರಮವು ಇಂತಹ ಸ್ಥಳದಲ್ಲಿ ನಡೀತಾ ಇದೆ. ಆದ್ದರಿಂದ ತಾವೆಲ್ಲ ಬಂಧುಗಳೊಡನೆ ಕುಟುಂಬ ಸಮೇತರಾಗಿ ಆಗಮಿಸಿ ನೂತನ ವಧುವರರಿಗೆ ಶುಭ ಹಾರೈಸಬೇಕಾಗಿ ಕೋರುತ್ತೇವೆ ಅಂತೇಳಿ ಪತ್ರಿಕೆಯಲ್ಲಿ ಹಾಕಿಸಿರ್ತಾರೆ. ಯಾಕೆ ಹಾಕಿಸ್ತಾರೆ ಅಂತ ಕೇಳಿದ್ರೆ, ಆ ಒಂದು ಹಿತೈಷಿಗಳ, ವಧುವರರ ಆಶೀರ್ವಾದ ಅನ್ನುವಂತಹದ್ದು ಅವರ ಬದುಕಿಗೆ ಎಲ್ಲ ರೀತಿಯ ಚೈತನ್ಯವನ್ನ ತುಂಬ್ತಾ ಇರ್ತದೆ. ನಾಲ್ಕು ರೀತಿಯ ಫಲಗಳು ಸಿಗ್ತವೆ. ಅಭಿವಾದನಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ಯ ವರ್ಧಂತೆ ಆಯುಃ ಕೀರ್ತಿ ಯಶೋಬಲ. ಈ ಮದುವೆಗೆ ಯಾಕೆ ಹಿರಿಯರು ಬೇಕು ಅಂತ ಕೇಳಿದ್ರೆ, ಆಯುಷ್ಯ, ಕೀರ್ತಿ, ಯಶಸ್ಸು, ಬಲ, ನಾಲ್ಕು ಫಲಗಳು ಸಿಗಬೇಕು ಅಂತಂದ್ರೆ ಈ ರೀತಿ ಆಗಿರುವಂತಹ ಬಂಧು ಬಾಂಧವರನ್ನ ಕೂಡಿಸ್ಕೊಂಡು, ಹಿರಿಯರನ್ನ ಕೂಡಿಸ್ಕೊಂಡು ಮದುವೆ ಆದ್ರೆ ಅದಕ್ಕೊಂದು ಶಕ್ತಿ ಅನ್ನುವಂತಹದ್ದು ಬರ್ತದೆ. ಅಂತಹ ಕಾರ್ಯಕ್ರಮದಿಂದ ನೂತನ ವಧುವರರಿಗೆ ಇನ್ನೂ ಹೆಚ್ಚು ಹುಮ್ಮಸ್ಸಿನಿಂದ ಬದುಕನ್ನ ಗಟ್ಟಿ ಕಳಿಸಿಕೊಳ್ಳುವಂತಹ ಕೆಲಸ ಆಗ್ತದೆ. ಅದು ಬಿಟ್ಟು ನಮ್ಮ ಮನಸ್ಸಿಗೆ ತಿಳಿದಂಗ ಯಾರು ಬೇಕು ಅವ್ರನ್ನ ಮದುವೆ ಮಾಡಿಕೊಂಡು ಯಾರು ಕೂಡ ಅವ್ರಿಗೆ ಸಾಕ್ಷಿ ಆಗ್ಲಿಕ್ಕೆ ಬರೋದಿಲ್ಲ. ನಮ್ಮ ಮಠಕ್ಕೆ ಬಹಳಷ್ಟು ಜನ ಯುವ ಜೋಡಿಗಳು ಬರ್ತಾರೆ. ಮದುವೆ ಆಗುವಂತೆ ಬಹಳ ಹುರುಪಿನಿಂದ ಬರ್ತಾರೆ. ಒಂದೇ ವರ್ಷ, 2 ವರ್ಷದೊಳಗ ಏನೆಲ್ಲ ಸಮಸ್ಯೆ ಮಾಡ್ಕೊಂಡ್ಬಿಡ್ತಾರೆ. ಆ ಸಮಸ್ಯೆಗೆ ಪರಿಹಾರ ಅನ್ನುವಂತಹದ್ದು ಹಿರಿಯರು ಕೊಡ್ಲಿಕ್ಕೆ ಆಗೋದಿಲ್ಲ ಮತ್ತು ಗುರುಗಳು ಕೂಡ ನಾವು ಕೊಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ನಾವು ಹೇಳೇ ಬಿಟ್ಟಿವಿ, ನಾವು ನಮ್ಮ ಮಠಕ್ಕೆ ಬಂದ್ರೆ ನಾವು ಕೂಡಿಸೋ ಕೆಲಸ ಮಾಡ್ತೀವಿ ಹೊರತು ಅಗಲಿಸೋ ಕೆಲಸ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡು ಅವ್ರನ್ನ ಹಂಗ ಕಳಿಸ್ತೀವಿ. ಆದ್ರೆ ಏನಾದ್ರು ಮಾಡಿ ಅಗಲಿಸೋ ಕೆಲಸ ಮಾಡ್ರಿ ಅಂತ ನಮಗೆ ಬೇಡಿಕೊಳ್ತಾರೆ. ಆದ್ರೆ ಒಂದು ದುಃಖದ ಸಂಗತಿ ಏನಂತ ಕೇಳಿದ್ರೆ, ಅಗಲೋ ಕೆಲಸ ನಮ್ಮಿಂದ ಆಗೋದಿಲ್ಲಪ್ಪ ಅಂತೇಳಿ.